ಎಲ್ಲರಿಗೂ ನಮಸ್ಕಾರ. ಪರಿಮಳ ಸಾಂಸ್ಕೃತಿಕ ವಾಹಿನಿಗೆ ಸ್ವಾಗತ, ಸುಸ್ವಾಗತ. ಏನಿದು ಪರಿಮಳ ಸಾಂಸ್ಕೃತಿಕ ವಾಹಿನಿ ಅಂತ ವಿಚಾರ ಮಾಡಲಿಕ್ಕಿತ್ತಾರೇನು? Belagavi ಯ ಒಂಬತ್ತು ಜನ ಸಮಾನ ಮನಸ್ಕರು ಸೇರಿ ಮಾಡಿದಂಥ ಒಂದು ಯೂಟ್ಯೂಬ್ ಚಾನಲ್ ಈ ಪರಿಮಳ ಸಾಂಸ್ಕೃತಿಕ ವಾಹಿನಿ. ಇದರೊಳಗೆ ಸಂಗೀತ, ಸಾಹಿತ್ಯ, ನಾಟಕ ಹಿಂಗೆ ಹತ್ತು ಹಲವು ಆಯಾಮಗಳನ್ನು ಈ ಸಾಂಸ್ಕೃತಿಕ ಚಾನಲ್ ಒಳಗೊಂಡದ. ಸಾಂಸ್ಕೃತಿಕ ಲೋಕದ ರಸನಿಮಿಷಗಳು, ಸವಿ ನೆನಪುಗಳು ನಿಮ್ಮ ಮುಂದೆ ಅನಾವರಣ ಆಗ್ತಾ ಹೋಗ್ತಾವೆ. ಇದನ್ನು ಅನಾವರಣಗೊಳಿಸುವವರು ಈ ಒಂಬತ್ತು ಜನರ ತಂಡ. Kannada ನಾಡಿನ ಸಮಸ್ಯೆಗಳ ಕುರಿತು ಒಂದು ಕ್ಷಕಿರಣ ಬೀರುವಂತಹ ಪ್ರಯತ್ನವನ್ನು ಕೂಡ ಈ ಚಾನಲ್ ಮಾಡ್ತದೆ. ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕಳಕಳಿ ನಮ್ಮ ಮುಖ್ಯ ಉದ್ದೇಶ. ಇಷ್ಟೆಲ್ಲ ಒಳ್ಳೆಯ ಅಂಶಗಳನ್ನು ಒಳಗೊಂಡಂಥ ಈ ಸಾಂಸ್ಕೃತಿಕ ಚಾನಲ್ ನಿಮಗಾಗಿ, ನಿಮ್ಮೆದುರು. ಈ ಸಾಂಸ್ಕೃತಿಕ ಚಾನಲ್ನೊಳಗೆ ಸಂದರ್ಶನ ಇರ್ತದೆ, ಚರ್ಚೆ ಇರ್ತದೆ, ನಿರೂಪಣೆ ಇರ್ತದೆ, ಕಥನ ಇರ್ತದೆ ಇತ್ಯಾದಿ ಸ್ವರೂಪದ ಕಾರ್ಯಕ್ರಮಗಳನ್ನು ನಾವು ಆದಷ್ಟು ರಂಜನೀಯವಾಗಿ ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಪರಿಮಳ ಸಾಂಸ್ಕೃತಿಕ ವಾಹಿನಿಯ ಮೂಲಕ. ಬರ್ರಿ, ನಿಮಗೆ ನಮ್ಮ ತಂಡದ ಪರಿಚಯ ಮಾಡಿಕೊಡ್ತೇನೆ. ಇವರು ಎ ಎಂ ಜಯಶ್ರೀ ಅಂತ.
ಶ್ರೀ ಗುರುಭ್ಯೋ ನಮಃ. ಪರಿಮಳ ಸಾಂಸ್ಕೃತಿಕ ವಾಹಿನಿಗೆ ಸ್ವಾಗತ, ಸುಸ್ವಾಗತ.
ಕವಿಯತ್ರಿ, ಲೇಖಕಿ, ಸರ್ಕಾರದ ವಯಸ್ಕರ ಶಿಕ್ಷಣದ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಭವರೋಗ ಕಳೆವ ಪರಿ, ಹಣ್ಣೆಲೆ ಹಸಿರು ನೆನಪು, ಕೊಳಲಾಗುವ ಆಸೆ ಕವನ ಸಂಕಲನಗಳನ್ನು, ಸಾಹಿತ್ಯ ಕೃತಿಗಳನ್ನು ಇವರು ರಚನೆ ಮಾಡಿದ್ದಾರೆ. ಮೂಲತಃ ಬಳ್ಳಾರಿಯವರಾದ ಇವರು ಈಗ ಕಳೆದ ಐದಾರು ವರ್ಷಗಳಿಂದ Belagavi ಯಲ್ಲಿ ವಾಸವಾಗಿದ್ದಾರೆ. ಇಲ್ಲಿನ ಸಾಂಸ್ಕೃತಿಕ ಲೋಕದಲ್ಲಿ ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ನಮ್ಮ ತಂಡದ ಇನ್ನೊಬ್ಬ ಸದಸ್ಯರು ಶರಣಯ್ಯ ಮಠಪತಿ.
ಪರಿಮಳ ಸಾಂಸ್ಕೃತಿಕ ವಾಹಿನಿಗೆ ಸ್ವಾಗತ, ಸುಸ್ವಾಗತ.
ವೃತ್ತಿಯಿಂದ ಇವರು ಶಿಕ್ಷಕರು, ಸಾಹಿತ್ಯ ಸಂಗೀತದಲ್ಲಿ ಆಸಕ್ತಿ ಉಳ್ಳಂಥವರು, ಉತ್ತಮ ನಟರು. ಪ್ರಿಂಟಿಂಗ್ ಮಷಿನ್, ಮೀಟು, ಇಸಕ್ಕಿ ಆಸೆ, ಇಳೆಯ ಬೆಳಕು, ನಾಪತ್ತೆ ಇತ್ಯಾದಿ ನಾಟಕಗಳಲ್ಲಿ ಇವರು ತಮ್ಮ ಅಭಿನಯದ ಮೂಲಕ ರಸಿಕರ ಮನಸೂರೆಗೊಂಡಂಥವರು. ಜೊತೆಗೆ ಇವರೊಬ್ಬರು ಉತ್ತಮ ನಿರೂಪಕರು ಮತ್ತು ಉತ್ತಮ ವಾಗ್ಮಿ ಕೂಡ. ನಮ್ಮ ತಂಡದ ಇನ್ನೊಬ್ಬ ನಿರೂಪಕಿ ಶ್ರದ್ಧಾ ಪಾಟೀಲ್.
ಎಲ್ಲರಿಗೂ ನಮಸ್ಕಾರ. ಪರಿಮಳ ಸಾಂಸ್ಕೃತಿಕ ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಶ್ರದ್ಧಾ ಪಾಟೀಲ್, ಇಂಗ್ಲಿಷ್ ಪ್ರಾಧ್ಯಾಪಕಿ, ಪ್ರಸ್ತುತ ಲಿಂಗರಾಜ್ ಕಾಲೇಜಿನ ಸ್ನಾತಕೋತ್ತರ ವಿಭಾಗದಲ್ಲಿ ಉಪನ್ಯಾಸಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅಭಿನಯ, ಹಾಡು, ಕವಿತೆಗಳ ರಚನೆ ಇವರ ಹವ್ಯಾಸವಾಗಿದೆ. July twenty two nineteen forty seven ಸಿನಿಮಾದಲ್ಲಿ ಪೋಷಕ ನಟಿಯ ಪಾತ್ರವನ್ನು ಇವರು ನಿರ್ವಹಿಸಿದ್ದಾರೆ. ಇಳೆಯ ಬೆಳಕು, ಪ್ರಿಂಟಿಂಗ್ ಮಷಿನ್ ಮತ್ತು ತುಗಲಕ್ ನಾಟಕಗಳಲ್ಲಿ ಈಕೆ ಅಭಿನಯಿಸಿದ್ದಾರೆ. ಹಾಡು, ಕವಿತೆ ರಚನೆ ಇವರ ಹವ್ಯಾಸಗಳಾಗಿವೆ. ನಮ್ಮ ತಂಡದ ಇನ್ನೊಬ್ಬ ನಿರೂಪಕ ಶ್ರೀನಾಥ್ ಜೋಶಿ.
ಪರಿಮಳ ಸಾಂಸ್ಕೃತಿಕ ವಾಹಿನಿಗೆ ಸ್ವಾಗತ, ಸುಸ್ವಾಗತ.
ಕೆಮಿಸ್ಟ್ರಿ ವಿಷಯದಲ್ಲಿ ಉಪನ್ಯಾಸಕನಾಗಿರುವ ಇವರು ಪ್ರಸ್ತುತ ಕೆಎಲ್ಇಯ ಇಂಡಿಪೆಂಡೆಂಟ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಇವರು ತಮ್ಮ ವೃತ್ತಿಯನ್ನು ಪ್ರಾರಂಭಿಸಿದ್ದು ಆರ್ ಎಲ್ ಎಸ್ ಕಾಲೇಜಿನ ಮೂಲಕ. ಕೇರಳದಲ್ಲಿ ಕೆಮಿಸ್ಟ್ರಿ ವಿಷಯದ ಬಗ್ಗೆ ವಿಶೇಷ ಪರಿಣತಿಯನ್ನು ಪಡೆದಿರತಕ್ಕಂಥ ಇವರು ನಾಟಕ ಸಂಗೀತಗಳಲ್ಲಿ ವಿಶೇಷ ಆಸಕ್ತಿಯನ್ನು ಉಳ್ಳಂಥವರು. ಒಬ್ಬ ಒಳ್ಳೆಯ ಹಾಡುಗಾರ. ನಮ್ಮ ತಂಡದಲ್ಲಿ ನಿರೂಪಕನಾಗಿ ಇವರು ನಮ್ಮೊಂದಿಗೆ ಇದ್ದಾರೆ. ಇನ್ನು ಸಂಗೀತದ ವಿಷಯವಾಗಿ ಬಂದಾಗ ವಿದುಷಿ ಮಂಜುಳಾ ಜೋಶಿ ಅವರು ನಮ್ಮೊಂದಿಗಿದ್ದಾರೆ. ನಿವೃತ್ತ ಸಂಗೀತ ಶಿಕ್ಷಕಿಯಾದಂಥವರು. Belagavi ಯ ಸರ್ಕಾರಿ ಸರಸ್ವತಿ ಕಿರಿಯ ಮಹಾವಿದ್ಯಾಲಯದಲ್ಲಿ ಸಂಗೀತ ಶಿಕ್ಷಕಿಯಾಗಿ ನಿವೃತ್ತರಾಗಿದ್ದಾರೆ. ಶ್ರೀಯುತ K T Joshi, Narayanarao Mujumdar, Pandit R K Bijapure, Enagi ಬಾಳಪ್ಪನವರು ಹಾಗೂ ಕಟಗೇರಿ ಅನಂತಾಚಾರ್ಯರಲ್ಲಿ ಸಂಗೀತದ ಶಿಕ್ಷಣವನ್ನು ಪಡೆದಿರುವ ಇವರು ದಾಸವಾಣಿ, ರಂಗಸಂಗೀತ, ವಚನ ಗಾಯನ ಹೀಗೆ ಸಾಹಿತ್ಯದ ಹಲವು ಪ್ರಕಾರಗಳನ್ನು ಹಾಡಬಲ್ಲವರಾಗಿದ್ದಾರೆ. ಈ ವಾಹಿನಿಗೆ ಸಂಗೀತವನ್ನು ನೀಡಿದ್ದಾರೆ ಹಾಗೂ ಸಂಗೀತ ಮಾರ್ಗದರ್ಶಕರಾಗಿ ಇವರು ನಮ್ಮೊಂದಿಗಿದ್ದಾರೆ. ನಮ್ಮ ತಂಡದ ತಾಂತ್ರಿಕ ವರ್ಗವನ್ನು ಕೂಡ ನಾನು ಇಲ್ಲಿ ಪರಿಚಯ ಮಾಡಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ತಾಂತ್ರಿಕ ವರ್ಗದ ನಿರ್ವಹಣೆಯಲ್ಲಿ ರಾಜ್ಕುಮಾರ್ ಕುಂಬಾರ್ ಅವರು ನಮ್ಮೊಂದಿಗಿದ್ದಾರೆ. ಇವರು ಶಿಕ್ಷಕರು, ಅತ್ಯುತ್ತಮ ನಟರು. ತಾಂತ್ರಿಕ ನಿರ್ವಹಣೆಯಲ್ಲಿ ಪರಿಣತಿಯನ್ನು ಪಡೆದಿರ್ತಕ್ಕಂಥ ಇವರು ಕವಿಗಳು, ಲೇಖಕರು, ವಾಹಿನಿಯ ತಾಂತ್ರಿಕ ನಿರ್ವಹಣೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥವ್ರು. ಪ್ರಿಂಟಿಂಗ್ ಮಷಿನ್, ಇಸಕ್ಕಿ ಆಸೆ ಹಾಗೂ ಇಳೆಯ ಬೆಳಕು ನಾಟಕಗಳಲ್ಲಿ ಇವರು ಅಭಿನಯಿಸಿದ್ದಾರೆ. ಇವರು ಈ ಪರಿಮಳ ಸಾಂಸ್ಕೃತಿಕ ವಾಹಿನಿಯ ತಾಂತ್ರಿಕ ನಿರ್ವಹಣೆಯ ಸಂಪೂರ್ಣ ಜವಾಬ್ದಾರಿಯನ್ನು ಮತ್ತು ಮಾರ್ಗದರ್ಶನವನ್ನು ನಮಗೆ ನೀಡ್ತಾ ಇದ್ದಾರೆ. ನಮ್ಮ ತಂಡದ ತಾಂತ್ರಿಕ ನಿರ್ವಹಣೆಯ ಇನ್ನೊಬ್ಬ ಸದಸ್ಯ ನನ್ನ ಆತ್ಮೀಯ ಗೆಳೆಯ ರಮೇಶ್ ಮಿರ್ಜಿ. ಎಸ್ ಬಿ ಐದಲ್ಲಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನಿವೃತ್ತ ಅಧಿಕಾರಿಯಾಗಿರುವಂಥ ಇವರು ಉತ್ತಮ ನಟರು ಕೂಡ ಹೌದು. ಇಳೆಯ ಬೆಳಕು ಮತ್ತು ಇಸಕ್ಕಿ ಆಸೆ ಈ ಎರಡು ನಾಟಕಗಳಲ್ಲಿ ಅಭಿನಯ ಹಾಗೂ ತಾಂತ್ರಿಕ ನಿರ್ವಹಣೆಯನ್ನು ಮಾಡಿದ್ದಾರೆ. ಪ್ರಿಂಟಿಂಗ್ ಮಷಿನ್ ನಾಟಕದಲ್ಲಿಯೂ ಕೂಡ ಇವರು ಅಭಿನಯಿಸಿದ್ದಾರೆ. ಇವರು ಪರಿಮಳ ಸಾಂಸ್ಕೃತಿಕ ವಾಹಿನಿಗೆ ತಾಂತ್ರಿಕ ನೆರವನ್ನು ನೀಡ್ತಾ ಇದ್ದಾರೆ. ತಾಂತ್ರಿಕ ತಂಡದಲ್ಲಿ ಇರುವಂಥ ಇನ್ನೊಬ್ಬ ಸದಸ್ಯೆ ಶ್ರೀಮತಿ ಶುಭಾ ಜೋಶಿ. ಇವರು ಪೀಪಲ್ ಟ್ರೀ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ.
ಕುಮಾರ ಗಂಧರ್ವರ ಜೀವನ ಮತ್ತು ಸಾಧನೆಯ ಪಯಣದಲ್ಲಿ ನಿಮ್ಮನ್ನು ಕರೆದೊಯ್ಯಲಿದ್ದಾರೆ ಶಿರೀಷ್ ಜೋಶಿಯವರು. ShirishJoshi ಹಿಂದೂಸ್ತಾನಿ ಸಂಗೀತದ ಬಗೆಗೆ ಅಧಿಕೃತವಾಗಿ ಬರೆಯಬಲ್ಲವರು. ಅವರು ಕುಮಾರ ಗಂಧರ್ವರ ಬಗೆಗೆ ಅಧ್ಯಯನವನ್ನು ಮಾಡಿ ಕುಮಾರ ಗಂಧರ್ವರ ಜೀವನ ಚರಿತ್ರೆ, ಕುಮಾರ ಸಂಗೀತ ಎಂಬ ಕೃತಿಯನ್ನು ರಚಿಸಿದ್ದಾರೆ. ಇವುಗಳಲ್ಲಿ ಕುಮಾರ ಗಂಧರ್ವರ ಜೀವನ, ಅವರ ಸಾಧನೆ, ವ್ಯಕ್ತಿತ್ವ, ಅವರ ಗಾಯನದ ವಿಶೇಷತೆಗಳನ್ನು ಅಧ್ಯಯನಪೂರ್ಣ ಬರಹದ ಮೂಲಕ ದಾಖಲಿಸಿದ್ದಾರೆ. ಹಾರಿ ಹೋಗುವ ಹಂಸ ಏಕಾಂಗಿ ಎಂಬ ನಾಟಕವನ್ನು ಕುಮಾರ ಗಂಧರ್ವರ ಕುರಿತಾಗಿ ಬರೆದಿದ್ದಾರೆ.
ಎಲ್ಲರ ಸಹಾಯ ಸಹಕಾರದಿಂದ ನಾವು ಅತ್ಯುತ್ತಮ ಗುಣಮಟ್ಟದ ಕಾರ್ಯಕ್ರಮಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ಪ್ರಯತ್ನಕ್ಕೆ ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಇರಲಿ, ಬೆಂಬಲ ಇರಲಿ. ಸಾಂಸ್ಕೃತಿಕ ಪರಿಮಳ ವಾಹಿನಿಗೆ ಚಂದಾದಾರರಾಗಿರಿ.